Hey Seetaram news channel ವೀಕ್ಷಕರೇ, Krishna Parijatali ರುಕ್ಮಿಣಿ ಪರಮಾತ್ಮನ ಶೋಧಕ್ಕೆ ಹೋಗ್ತಾ ಇದ್ದಾಳೆ ಭಾಗವತರೊಂದಿಗೆ. ಪರಮಾತ್ಮನಿಗೆ ಏನು ಬೇಕಮ್ಮ ತಾಯಿ? ಕೇವಲ ಭಕ್ತಿಯೊಂದಿದ್ದರೆ ಸಾಕ. ಅದರ ಭಕ್ತಿಯಿಂದ ಆತನ ಧ್ಯಾನ ಮಾಡಿದರೆ ಆತ ಪ್ರತ್ಯಕ್ಷ ಭೇಟಿ ಆಗ್ತಾನೆ ಅಂತ ಏನು ಬೇಡಿದ್ದನ್ನು ಕೊಟ್ಟ ಆಶೀರ್ವಾದ ಮಾಡ್ತಾನೆ. ಆದರೆ ಈ ನರರನ್ನು ಒಲಿಸೋದು ಮಾತ್ರ ಭಾಳ ಕಷ್ಟ. ಯಾಕಂದ್ರೆ ಒಬ್ಬರು ಒಂದು ಬೇಡಿದರೆ ಮತ್ತೊಬ್ಬರು ಮತ್ತೊಂದು ಬೇಡ್ತಾರೆ. ಆದರೆ ಭಗವಂತನಿಗೆ ಮಾತ್ರ ಪ್ರೀತಿಯಿಂದ ಭಕ್ತಿಯಿಂದ ಅದು ಮಾಡಿದರೆ ಸಾಕ, ಅವನು ಒಲ್ಲೇ ಹೋಗ್ತಾನೆ. ಹಾಗಾದರೆ ಏಕಾಗ್ರತೆಯಿಂದ ಅವನು ಧ್ಯಾನ ಮಾಡಿದ್ದೆ ಆದರೆ ಅವನು ನನಗೆ ಇಲ್ಲಿ ಸ್ಥಳದಲ್ಲಿಯೂ ಕೂಡ ಭೇಟಿ ಆಗ್ಬೋದು. ಹೌದಮ್ಮ, ನಿನ್ನ ಮಾತು ಸತ್ಯದ. ಪರಮಾತ್ಮೆಯ ಭಗವದ್ಗೀತೆಯಲ್ಲಿ ಏನು ಹೇಳೋಣಮ್ಮ? ಏ ತಾಮಾಂ ಪ್ರಪದ್ದಂತೆ ತಾಮಸ್ತತ್ಯೋ ಭಜಾಮ್ಯಹಂ ಮಮ ವರ್ತಮಾನ ವರ್ತಂತೆ ಮನುಷ್ಯ ಪಾರ್ಥ ಸರ್ವಶ ಅಂತ ಹೇಳೋಣ. ಅಂದ್ರೆ ಯಾರು ಯಾವ ರೀತಿಯಿಂದ ಧ್ಯಾನ ಮಾಡ್ತಾರೋ, ಯಾವ ಒಂದು ಭಾವನೆಟ್ಟು ಅವ್ರು ಭಕ್ತಿ ಮಾಡ್ತಾರೋ ಅವರ ಭಕ್ತಿಗೆ ಪರಮಾತ್ಮ ಒಲಿತಾನಂತ ಹೇಳಿದ ನಮ್ಮ ಮೇಲೆ ನಾವು ಇಲ್ಲಿ ಕೂಡಿರುವಂಥ ಭಕ್ತರನ್ನ ಕೇಳ್ಕೋತ ಕೇಳ್ಕೋತ ಹೋಗೋಣಮ್ಮ. ಬಾರಮ್ಮ ಹೋಗೋಣ. ಯಾರು ನೋಡಿರಯ್ಯ, ಯಾರು ಕಾಣಿರಯ್ಯ, ಯಾರು ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ಎನ್ನ ಪತಿಯ. ಯಾರು ನೋಡಿರಯ್ಯ, ಯಾರು ಕಾಣಿರಯ್ಯ, ಯಾರು ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ಎನ್ನ ಪತಿಯ. ಕೊರಳಲಿ ಒಪ್ಪುವ ಕೌಸ್ತುಭ ಮಾಲ, ಕೊರಳಲಿ ಒಪ್ಪುವ ಕೌಸ್ತುಭ ಮಾಲ, ಇವರಿಗುಂಟು ವೈಕುಂಠವಾಸ, ಇವರಿಗುಂಟು ವೈಕುಂಠವಾಸ. ಯಾರು ನೋಡಿರಯ್ಯ, ಯಾರು ಕಾಣಿರಯ್ಯ, ಯಾರು ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ಎನ್ನ ಪತಿಯ. ಕೊರಳಲಿ ಒಪ್ಪುವ ಕೌಸ್ತುಭಾರ, ಕೊರಳಲಿ ಒಪ್ಪುವ ಕೌಸ್ತುಭಾರ, ಇವರಿಗುಂಟು ವೈಕುಂಠವಾಸ, ಇವರಿಗುಂಟು ವೈಕುಂಠವಾಸ. ಯಾರು ನೋಡಿರಯ್ಯ, ಯಾರು ಕಾಣಿರಯ್ಯ, ಯಾರು ನೋಡಿರಯ್ಯ ಎನ್ನ ಪತಿಯ, ಕಾಣಿರಯ್ಯ ಎನ್ನ ಪತಿಯ. ಅಮ್ಮ ಪರಮಾತ್ಮರು ಎಲ್ಲಿದ್ದಾರೆ ನೋಡಮ್ಮ, ಅಲ್ಲಿದ್ದಾರೇನು ಅವರಲ್ಲಮ್ಮ, ಇಲ್ಲಿದ್ದಾರೇನು ಇವರು ಅಲ್ಲಮ್ಮ. ಅಲ್ಲಿ ನೋಡಮ್ಮ ಬರ್ತಾ ಇದ್ದಾರೆ ನೋಡು, ಅವರು ಬರ್ತಾ ಇರುವಂಥ ಟಿ ವಿ ನೋಡಮ್ಮ, ನೋಡು ಕೊರಳಲ್ಲಿ ಕೌಸ್ತುಭ ಹಾರದ, ಮೈ ಹಣೆ ಮೇಲೆ ನಾಮ ಅದ, ನಗುಮುಖದಿಂದ ಬರ್ತಾ ಇದಾರಮ್ಮ. ಅಲ್ಲಮ್ಮ ಅವರ ಒಂದು ಹೆಂಗದಾರಮ್ಮ, ಮಸ್ತಕದಲ್ಲಿ ಮಾಣಿಕ್ಯದ ಕಿರೀಟ, ಕೊರಳಲ್ಲಿ ಹೊಳೆಯುವಂಥ ಕೌಸ್ತುಭ ಮಾಲ, ರುಕ್ಮಿಣಿ ದೇವಿಯ ಪ್ರಿಯ ವಲ್ಲಭ ಶ್ರೀಕೃಷ್ಣ ಮುರಾರಿ ದರ್ಶನ ನೀಡು ಪ್ರಭು ಅಂತೇಳಿ ನೀನು ಹೇಳಿದಾಕ್ಷಣ ಪರಮಾತ್ಮ ಇತ್ತ ಕಡೆಗೆ ಬರ್ತಾ ಇದಾರಮ್ಮ. ದೇವರ ದರ್ಶನಕ್ಕಾಗಿ ನಾವು ಹಂಬಲಿಸ್ತಾ ಇದ್ದೀವಿ ಅಂದ ಮೇಲೆ ಪರಮಾತ್ಮ ಪ್ರತ್ಯಕ್ಷವಾಗಿ ನಿಂತು ಬಿಟ್ಟ ನೋಡಮ್ಮ. ಅಮ್ಮ, ಪರಮಾತ್ಮ ನೋಡೋದಕ್ಕೂ ಎಷ್ಟು ಆನಂದ ಆಯ್ತಮ್ಮ. ಅಲ್ಲಮ್ಮ, ಭಗವದ್ ದರ್ಶನ ಅಂತಂದ್ರೆ ಆನಂದ ಆಗದೆ ಬಿಟ್ಟಿತ್ತೇನು ಅಂತೂ ಪರಮಾತ್ಮರು ಬಂದ್ರಮ್ಮ. ನಾವು ಮಾಡಿದಂಥ ಧ್ಯಾನ ಸಫಲ ಆಯ್ತಮ್ಮ, ಆನಂದ ಆಯಿತು. ಹೌದಮ್ಮ. ಇವನೇ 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 ಲಕ್ಷ್ಮೀ ರಮಣನೋ, ಇವನೇ ಶ್ರೀನಾಥನೋ, ಇವನೇ ಶ್ರೀನಾಥನೋ, ಇವನೇ ವೈಕುಂಠಪುರವಾಸ, ಇವನೇ ವೈಕುಂಠಪುರವಾಸ. ಜೀವಾತ್ಮ ಪರಮಾತ್ಮನೇ ಇವ, ಜೀವಾತ್ಮ ಪರಮಾತ್ಮನೇ ಇವನೇ, ಇವನೇ ಇವನೇ ಲಕ್ಷ್ಮೀ ರಮಣನೋ, ಇವನೇ ನಾರಾಯಣನೋ, ಇವನೇ ನಾರಾಯಣನು, ನಾರಾಯಣನು, ನಾರಾಯಣನು. ದೂತೆ, ಪರಮಾತ್ಮರ ದರ್ಶನ ಆತು, ಅವ್ರ ಪಾದಕ್ಕೆ ನಮಸ್ಕಾರ ಮಾಡಮ್ಮ. ಆಯ್ತು ಬಿಡಮ್ಮ, ನೀನು ಮಾಡ್ತೇನೆ ಅಂದ್ಕೊಳ್ಳಿ, ನಾನು ಆದರೂ ಕೂಡ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೇನೆ. ಅಲ್ಲಮ್ಮ, ಪರಮಾತ್ಮರು ಬಂದರು, ಭಾಳ ಸಂತೋಷ ಆತು. ಇನ್ನು ಅವ್ರನ್ನ ಏನು ಕೇಳೋನು? ನೀ ಏನು ಕೇಳಂತಿ ಅದನ್ನು ಕೇಳೋಣಮ್ಮ. ಅಲ್ಲಿ ಏನು ಕೇಳೋಣಮ್ಮ? ಅಲ್ಲ, ಲೌಕಿಕವಾಗಿ ಏನು ಕೇಳೋದು ಬೇಡ. ಅವರು ಇಷ್ಟೊತ್ತಿನ ಒಳಗೆ ಎಲ್ಲಿ ಹೋಗಿದ್ರು ಇಷ್ಟು ಕೇಳ್ಬಿಡಮ್ಮ. ಅಲ್ಲಮ್ಮ, ಆ ಸಾಕ್ಷಾತ್ ಭಗವಂತ ಎದುರಿಗೆ ನಿಂತ ಈ ಯಕಶ್ಚಿತ ದೂತಿ ನಾನು ಹೋಗಿ ಅವ್ರನ್ನ ಇಷ್ಟೊತ್ತಿನೊಳಗೆ ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ರೆ ಬಿಟ್ಟಾರೆ ನನ್ನ? ಹಾಗೇನು ಬಿಡಮ್ಮ. ನೋಡು, ಪರಮಾತ್ಮ ದಯಾಳುದಾರ, ಯಾರು ಏನು ಕೇಳ್ತಾರ ಅವರಿಗೆ ಉತ್ತರ ಕೊಡೋದ್ರಲ್ಲಿ ಅವರು ಉದ್ಧಾರ ಮಾಡ್ತಾರ. ಅದಕ್ಕೆ ಎಷ್ಟೊತ್ತಿನ ಎಲ್ಲಿ ಹೋಗಿದ್ರಿ ಅಂತ ಕೇಳ್ಬಿಡು. ಕೇಳ್ತೇನೆ ಬಿಡಮ್ಮ. ಸ್ವಾಮಿ ಪರಮಾತ್ಮ, ಇಷ್ಟೊತ್ತನಕ ನೀವು ಎಲ್ಲಿ ಹೋಗಿದ್ರಿ? ಅಲ್ಲ, ಈ ಅಧಿಕಾರ ನನಗೆ ಯಾರು ಕೊಟ್ಟರು? ಅಲ್ಲ, ಅವ್ವ ಕೊಟ್ಟಾಡಿ ನಾ ಮಾಡಕ್ಕೆ ಬಂದೇನಿ. ಅಲ್ಲ, ಏನು ಕೊಟ್ಟಾಳ, ನೀ ಏನು ಮಾಡ್ತಿ? ಹಾಗಲ್ಲ, ನೀವು ಎಲ್ಲಿ ಹೋಗಿದ್ರಿ ಅಂತ ಕೇಳ್ಕೊಂಡು ಬರ್ರಿ ಅಂತ ಹೇಳಿದಾರೆ. ಅದ್ರಾಗ ಪರಕೆ ಐತ್ರಿ, ನೀವು ಎಲ್ಲಿ ಹೋಗಿದ್ರಿ ಅಂತ ಹೇಳಿದ್ರೆ ಅವ್ರಿಗೆ ಹೇಳ್ತೇನೆ. ಇಲ್ಲಿ ನಾನು ಎಷ್ಟು ತಿರುಗಿದ್ರು ನಿನ್ನಂಥ ಬೇಡವರ ಸಿಕ್ಕಿರ್ಕಿಲ್ಲ. ನಮಗೂ ಅಷ್ಟೈತಪ್ಪ, ನಾವು ಎಷ್ಟು ಹುಡುಕಾಡಿ ದುಡಿದ್ರು ಕೂಡ ನನಗೆ ನಿನ್ನಂಥ ಕೊಡೋರನ್ನ ಸಿಕ್ಕಿಲ್ಲ. ಹಾಗಾದ್ರೆ ನಾನು ನಿನಗೆ ಕೊಟ್ಟೆ ಹೋಗ್ತೀನಿ. ಅಲ್ಲ ಸ್ವಾಮಿ, ನೀವು ಏನು ಕೊಡ್ತೀರಿ, ನಾ ಏನು ತಗೋಬೇಕು ನೋಡ್ರಿ. ನೀವು ಕೊಡೋದು ಹೆಂಗಿರ್ಬೇಕಂತಂದ್ರೆ ನೀವು ಕೊಟ್ಟದ್ದು ಭಾಳ ಸಣ್ಣದನ ಇರಬೇಕು. ಆದ್ರೆ ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು, ಗಿರಿಮಕ್ಕಳು ಎಲ್ಲರೂ ತಿಂದರೂ ಕೂಡ ಅದು ಹಂಗೆ ಉಳಿದಿರಬೇಕು. ಅಂಥದ್ದು ಕೊಡುವು.
ಕರೆಯದೂತೆ, ನಾನು ಇಷ್ಟ ಲೋಕವೆಲ್ಲ ತಿರುಗಾಡಿನಿ, ಹದಿನಾಲ್ಕು ಲೋಕಗಳನ್ನು ಸುತ್ತಿದ್ರು ಕೂಡ ನಿನ್ನಂಥ ಬೇಡೋರನ್ನು ನನಗೆ ಸಿಕ್ಕಕ್ಕಿಲ್ಲ. ಈಗ ಸರಿ ಆಯಿತು, ಹಂಗಾರೆ ನಾ ಬ ನೀನು ಕೊಡ್ತೇನೆ, ಮನೆಗೆ ಹೋಗಿ ಏನಾರು ತಗೊಂಡು ಬಾ. ಹಂಗಲ್ಲ ಸ್ವಾಮಿ, ನಾನು ಮನೆಗೆ ಹೋಗಿ ಏನಾರು ತೊಗೊಂಡು ಬರ್ಬೋದು, ನೀವು ಹೋಗ್ಬಿಟ್ರಂದ್ರೆ ಹೆಂಗೆ? ಅಲ್ಲ, ನನ್ನ ಮೇಲೆ ನಂಬಿಕೆ ಇಲ್ಲ. ಭಗವಂತನಲ್ಲಿ ನಂಬಿಕೆ ಇರಬೇಕು. ನಂಬಿಕೆ ಇರದಡೆ ಓ ಎನ್ನನೇ ಶಿವನು ಅಂತ ಹೇಳ್ತಾರಲ್ಲೋ, ನನ್ನ ನಂಬಿಕೆ ಇಲ್ಲ, ಇಲ್ಲೇ ನಿನ್ನ ಕೊಡಿ, ಹಾಗಾದರೆ ಉಡಿ ಒಡ್ಡು ಕೊಡ್ತೇನೆ. ಏನು ಕೊಡ್ತೇನೆ ಅದು ವಿಚಾರ ಮಾಡ್ಕೊಂಡು ನೋಡ್ಕೋತಿರು. ಹಾಗಾದರೆ ನೋಡು, ನಿನ್ನ ಕಿವಿಗೆ ನೋಡಿ ಈ ರೀತಿ ಅಂತ ಒಂದು ನಿನಗೆ ಲೇಪನ ಕೊಡ್ತಾ ಇದ್ದೀನಿ, ಹೆಂಗದ್ರ? ಅಯ್ಯೋಪ್ಪ, ಇದೆಲ್ಲ ಉರಿಲಿಕ್ಕತ್ತದ್ರ. ಎಲ್ಲಿ ಕಿವಿಯೊಳಗೆ ನಾನು ಹಿಂಡಿದ್ರೆ ನಿನಗೆ ಉರ್ಲಿಕ್ಕತ್ತದ. ನಾ ಕೊಟ್ಟದ್ದಲ್ಲಿ ಮೇಲಕ್ಕೆ ಕೊಟ್ಟದ್ರಿ, ಎಲ್ಲಿ ಉರಿತಾ ಇದೆ? ಹೊಟ್ಟೆಯೊಳಗೆ. ಅಂದ್ರೆ ಏನು, ಯಾವ ಕಾಲಕ್ಕೂ ಮತ್ತೊಬ್ಬರಿಗೆ ನೋವು ಉಂಟಾಗುವಂಗೆ ಮಾತಾಡಬಾರ್ದು. ಯಾಕ? ಮತ್ತೊಬ್ಬರು ಎಲ್ಲರೂ ನನ್ನವರು ಅನ್ನುವಂಥ ಭಾವ ಇರಬೇಕು. ನೋಡು, ನೀ ಯಾವ ರೀತಿಯಾಗಿ ನಾನು ಕ್ರಿಯೆ ಮಾಡ್ತೀಯೋ ಅದಕ್ಕೆ ಪ್ರತಿಕ್ರಿಯೆ ಸಿಗ್ತದೆ. ಅದಕ್ಕಾಗಿ ಯಾವ ಕಾಲಕ್ಕೂ ಮತ್ತೊಬ್ಬರಿಗೆ ನೋವು ಆಗದಂತ ನೀವು ಮಾತಾಡ್ತಾ ಇರ್ಬೇಕು. ಇಷ್ಟೋರಿಗೆ ಎಲ್ಲಿ ಹೋಗಿದ್ದಿ ಅಂತೇಳಿ ಅದು ಸಿಟ್ಲಿ ಮಾತಾಡಬಾರ್ದು. ಹೇ ಪರಮಾತ್ಮ ದಯಾನಿಧಿ, ಇಷ್ಟೊತ್ತಿನ ತನಕ ಎಲ್ಲಿ ಹೋಗಿದ್ರಿ ಅಂತೇಳಿ ನೀನು ಪ್ರೀತಿಯಿಂದ ಕೇಳಿದ್ದಾದ್ರೆ ನಿನಗೆ ಎತ್ತು ಆಗಲೇ ಉತ್ತರ ಸಿಗ್ತು. ಯಾಕಂದ್ರೆ ನಾಲಿಗೆಯು ಭೂಷಣ, ನಾಲಿಗೆಯು ಭೂಷಣ ನಾರಾಯಣನ ನಾಮಕ್ಕೆ, ಹಸ್ತಂಗಳು ಭೂಷಣ ದಾನ ಧರ್ಮಗಳಿಗೆ, ಕರಣಗಳು ಭೂಷಣ, ಕರಣಗಳು ಭೂಷಣ ಹರಿಯ ನಾಮ ಸ್ಮರಣೆಗೆ, ಪಾದಂಗಳು ಭೂಷಣ ತೀರ್ಥಯಾತ್ರಂಗಳಿಗೆ. ಆ ಆ ಆ ನೋಡುತ್ತೆ, ನಾಲಿ ಯಾತಕ್ಕೆ ಉಪಯೋಗ ಮಾಡಬೇಕು? ಶಿಕ್ಷಕರನ್ನು ಮನಸ್ಸಿಗೆ ಒಂದು ಬೇಯಾಕರಿ. ಹಾಗಲ್ಲ, ನೀನು ಬೇರೆಯವ್ರನ್ನ ಬೇರೆ, ಅವ್ರು ನಿನ್ನ ಸುಮ್ಮನೆ ಬಿಡ್ತಾರೇನೋ, ಅವ್ರು ನಿನಗೆ ಪ್ರತಿಯಾಗಿ ಬೈತಾರೆ. ಅದಕ್ಕಾಗಿ ಬಾಯಿಂದ ಮೃದು ವಚನಗಳನ್ನು ಮಾತಾಡಬೇಕು. ಹೆಂಗೆ ಮಾತಾಡಬೇಕು? ನಾವು ಆಡುವ ಮಾತು ಮುಂಜಾವಿನಲ್ಲಿ ಹುಲ್ಲು ಮಕಮಲ್ಲಿನಲ್ಲಿ ಪಾರಿಜಾತದ ಹೂವು ಸುರಿದಂತೆ, ಮುಟ್ಟಿದರೆ ಮಾಸುತೆಯ ಮಂಜು ಹಣೆ ಮುತ್ತಿನಲ್ಲಿ ಷಷ್ಠಿ ಸಂಪೂರ್ಣತೆಯ ಬಿಂಬಿಪಂತೆ. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂಲೋಕ ಗೆಲ್ಲುವುದು ಕಿಳಿ ಅಂದೇಳಿ ಚನ್ನವೀರ ಕಣಿಯವರು ಹೇಳಿದರಮ್ಮ. ಅಂಥ ಕವಿ ಶ್ರೇಷ್ಠರು ಹೇಳಿದಂತೆ ನಾವು ಮಾತಾಡುವಾಗ ಇತರರಿಗೆ ಹಿತವಾಗುವಂತೆ ನಾವು ಮಾತಾಡಬೇಕು, ಅರ್ಥಗರ್ಭಿತವಾಗಿ ಮಾತಾಡಬೇಕು, ಸ್ಫಟಿಕದ ಸಲಾಕೆಯಂತೆ ಮಾತಾಡ್ತಾ ಇರಬೇಕು. ಹಾಗೆ ತಿಳಿತಲ್ಲೋ? ಇರಲಿ ನೋಡಿ, ನಿನಗೆ ಈ ಕೈಗಳನ್ನು ಎದಕ್ಕೆ ಕೊಟ್ಟಾನ ದೇವರು? ನೋಡ್ರಿ, ಬಣಿವೆಗಳಿಗೆ ಬೆಂಕಿ ಹಚ್ಚಾಕ, ಹಾಗಲ್ಲ ನೋಡು, ದನಕರಗಳು ತಿನ್ನುವಂಥ ಆಹಾರದು ಅಂತ ಈ ಕಾರ್ಯವನ್ನು ಯಾವ ಕಾಲಕ್ಕೂ ಮಾಡಬಾರ್ದು. ಸಾಧ್ಯವಾದಷ್ಟು ನೀನು ದುಡಿದ್ರೊಳಗೆ ಇತರರಿಗೆ, ಬಡಬಗ್ಗರಿಗೆ, ನೋಡು ಎಷ್ಟು ನಿಸ್ಸಹಾಯಕರಿಗೆ ದಾನ ಧರ್ಮಗಳನ್ನು ಮಾಡುವಂದು ಅದರಿಂದ ನಿನಗೆ ಪುಣ್ಯ ಬರ್ತದ. ದಾನ ಧರ್ಮ ಮಾಡಬೇಕು. ಇರಲಿ, ದಾನ ಧರ್ಮ ಮಾಡೋಕ್ಕೆ ಶಕ್ತಿ ಇರಲಿಲ್ಲ ಅಂದ್ರೆ ಏನು ಮಾಡೋದ್ರಿ? ಸಾಧ್ಯ ಆದಷ್ಟು ಸೇವಾದಿಗಳನ್ನು ಮಾಡಬೇಕು. ಇದು ಅಲ್ಲದೆ ಕೆಟ್ಟ ಕೆಲಸ ಮಾತ್ರ ಯಾವ ಕಾಲಕ್ಕೂ ಮಾಡಬಾರದು. ಮುಂದೆ ಕಿವಿಗಳೇ ಅದಕ್ಕದವ. ಗಂಡ ಹೆಂಡತಿ ಕದ್ ಮಾತಾಡ್ತಿರ್ತಾರಲ್ಲ, ಕದ್ಲು ಕೇಳಾಕ ಯಾವ ಕಾಲಕ್ಕೂ ಮಾಡಬಾರ್ದು. ಯಾಕಂದ್ರೆ ನೋಡಿದ್ರೆ ಕಲ್ಯಾಣ ಆಗುವುದಿಲ್ಲ. ಕಿವಿಗಳನ್ನು ಏನು ಮಾಡಬೇಕು? ಭಗವಂತನ ನಾಮಸ್ಮರಣೆಯನ್ನು ಕೇಳಬೇಕು, ಪುರಾಣ ಶಾಸ್ತ್ರಗಳನ್ನು ಕೇಳಬೇಕು. ಹೀಗೆ ಒಳ್ಳೆಯದಕ್ಕೆ ನಾವು ಕಿವಿಗಳನ್ನು ಉಪಯೋಗ ಮಾಡ್ಕೋಬೇಕು. ಮುಂದೆ ಕಾಲಗಳನ್ನು ಎದಕ್ಕೆ ಉಪಯೋಗ ಮಾಡಬೇಕು? ಎದುರಿಗೆ ಬಂದವರು ಒದ್ಯಾಕ ಅವ್ರು ನಿನ್ನ ಸಂಘ ಬಿಡ್ತಾರೇನೋ? ಹಾಗಲ್ಲ ನೋಡು, ಕಾಲಗಳಿಂದ ಏನಾಗ್ತದೆ, ನಾವು ಜೀವನದಾಗ ತಿಳಿದೋ ತಿಳಿಯೋದೋ ಎಷ್ಟೋ ತಪ್ಪುಗಳನ್ನು ಮಾಡ್ತಾಯಿದ್ದೀವಿ. ಆ ತಪ್ಪುಗಳನ್ನು ನಮಗೆ ಅದರಿಂದ ಮುಕ್ತಿ ಆಗಬೇಕಾದ್ರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನ ಮಾಡಬೇಕಾಗ್ತದೆ. ಅದಕ್ಕೆ ಏನಾಗ್ತದೆ, ಪಾದಯಾತ್ರೆ ಮಾಡಬೇಕು. ನೋಡು, ಗೋಕಾಕದಿಂದ ಯಡೂರಿಗೆ, ಗೋಕಾಕದಿಂದ ಶ್ರೀಶೈಲಕ್ಕೆ, ಗೋಕಾಕದಿಂದ ಕಾಶಿವರೆಗೂ ಕೂಡ ಎಷ್ಟೋ ಪುಣ್ಯಾತ್ಮರು ನಡ್ಕೊಂತ ಹೋಗಿ ಅವರಾದ್ರ ಮುಕ್ತಿಯನ್ನು ಸಾಧಿಸಿದಾರೆ. ಹಂಗೆ ತೀರ್ಥಕ್ಷೇತ್ರಗಳಿಗೆ ನೀನು ಪಾದಯಾತ್ರೆ ಮಾಡೋದರಿಂದ ಹಿಂದೆ ಮಾಡಿದಂಥ ಪಾಪ ಕ್ಷಯ ಆಗ್ತತಿ. ಇದಾಸ್ತಲ್ಲ. ಮುಂದೆ ಏನು ಮತ್ತೇನು ಮಾಡಬೇಕು? ತಿಳಿದು ತಿಳಿಯೊಂದು ಎಷ್ಟೋ ತಪ್ಪುಗಳಂತೂ ಆಗೋದು ಸಹಜ ಅದ ರೀ. ಪುಣ್ಯಕ್ಷೇತ್ರ ಮಾಡಿದಂದ್ರೆ ನಿನಗೆ ಪಾಪ ಪರಿಹಾರ ಆಗ್ತದೆ. ಇಲ್ಲಿ ನಾ ಹೆಂಗೆ ಹೇಳ್ರಿ, ನೀವೇ ಹೇಳ್ರಿ. ಈ ವಿನಯದಿಂದ ಕೇಳಬೇಕು. ಯಾಕಂದ್ರೆ ಹೇ ವಸುದೇವ ಸುತನೇ, ಓಹೋ ಶ್ರೀಮನ್ನಾರಾಯಣನೇ, ತಾವು ಇಷ್ಟೊತ್ತಿನ ತನಕ ಎಲ್ಲಿ ಹೋಗಿದ್ರಿ ಪರಮಾತ್ಮ ಅಂಥೇಳಿ ಭಕ್ತಿಯಿಂದ ಕೈ ಮುಗಿದು ಕೇಳು. ಓ ಶ್ರೀಮನ್ನಾರಾಯಣನೇ, ವಸುದೇವ ಸುತನೇ, ತಾವು ಇಷ್ಟೊತ್ತಿನ ತನಕ ಎಲ್ಲಿ ಹೋಗಿದ್ರು ಯಪ್ಪ, ಅಮಂಗಲ ಸ್ವರವನ್ನು ಯಾಕೆ ತೆಗೆದಿ ಕೂಡಿ. ನಾವು ನಿನಗೆ ಏನು ಹೇಳಿದ್ರು ಕೂಡ ನೀರಿನ ಮೇಲೆ ಬರ್ದಂಗೆ ಆಗ್ಬಿಡ್ತದೆ. ಅಂದ್ರೇನು, ಹುಣಸಿ ಹಣ್ಣು ತೊಳೆದಂಗೆ ಹೊಳೆಯಾಗ ಯಾವ ಕಾಲಕ್ಕೂ ಉಪಯೋಗ ಆಗೋದಿಲ್ಲ, ನೀ ಯಾವ ಕಾಲಕ್ಕೂ ಕಲ್ಯಾಣ ಆಗೋದಿಲ್ಲ, ಹೋಗಿಬಿಡು. ಹಂಗನ ಬೇಡಪ್ಪ. ಮನ್ಯಾಗ ಹಾಗಲಕಾಯಿ ಇರ್ತೈತಿ. ಆ ಹಾಗಲ ಬೀಜ ಅಂತಂತಂದ್ರೆ ನನಗಾದ್ರೆ ಹಾಗಲಕಾಯಿ ಏನು ಮಾಡ್ತಾರೆ, ಸುಮ್ಮನೆ ಅದನ್ನು ಬಿಡಾಕ ಬರಂಗಿಲ್ಲ. ಮನ್ಯಾಗ ಹೆಣ್ಮಕ್ಳ ಕೈಯಾಗ ಕೊಟ್ರೆ ಅವ್ರೇನು ಮಾಡ್ತಾರೆ, ಅದನ್ನು ಹೆಂಚಿ ಅದಕ್ಕೆ ಬೆಲ್ಲ ಹಾಕಿ ಸಿಹಿ ಮಾಡಿ ಊಟ ಮಾಡ್ತಾರೆ. ಹಾಗ ನೀ ಆದರೂ ಕೂಡ ನಾನು ಹಾಗಲ ಬೀಜ ಇದ್ದರೂ ಕೂಡ ನನ್ನಲ್ಲಿ ಅವಗುಣಗಳನ್ನು ನೀನು ಮನ ನನಗೆ ಮಾಫ್ ಮಾಡಿ ನನ್ನನ್ನು ಉದ್ಧಾರ ಮಾಡಬೇಕು ಪರಮಾತ್ಮ. ಹಾಗಾದರೆ ನೋಡಿದೂತ ಏನದ, ಮನುಷ್ಯನ ಜೀವನದಲ್ಲಿ ಮೂರು ಗುಣಗಳದಾವ. ಯಾವ? ಸತ್ವಗುಣ, ರಜೋಗುಣ, ತಮೋಗುಣ ಅಂತ. ಹೇಗೆ ಸತ್ವಗುಣದವ್ರು ಹೇಗಿರ್ತಾರೆ?
ಸೌತೆಕಾಯಿ ಇದ್ದಂಗೆ. ಸೌತೆಕಾಯಿ ನೋಡು, ಚಿಕ್ಕದಿದ್ದಾಗ ಸಿಹಿನೇ ಇರ್ತದೆ, ದೊಡ್ಡದಾದರೂ ಸಿಹಿ ಇರ್ತದೆ, ಹಾಗೆ ಪಕ್ವ ಆದರೂ ಕೂಡ ಅದು ಸಿಹಿನೇ ಇರ್ತದೆ. ಹಾಗೆ ಲೋಕದಲ್ಲಿ ಸಾತ್ವಿಕ ವರ್ಗದ ಜನ ಏನು ಮಾಡ್ತಾರೆ, ಸಣ್ಣವರಿದ್ದಾಗ ಒಳ್ಳೆಯವಿರ್ತಾರೆ, ದೊಡ್ಡವರಾದ ಮೇಲೂ ಒಳ್ಳೆಯವಿರ್ತಾರೆ. ಅದೇ ಅವರು ಮುಪ್ಪಾವಸ್ಥೆ ಬಂದರೂ ಕೂಡ ಒಳ್ಳೆಯವರಾಗಿರ್ತಾರೆ, ಇತರರಿಗೆ ಪರೋಪಕಾರ ಮಾಡ್ತಾರೆ, ಪುಣ್ಯ ಪಾಪ ಅದರೊಳಗೆ ಕ್ಷಯ ಮಾಡಿಕೊಂಡು ಅವರು ಪುಣ್ಯಾತ್ಮರಾಗಿ ಬದುಕ್ತಾರೆ. ಮತ್ತು ಅದೇ ರಜೋಗುಣದವ್ರು ಹೇಗಿರ್ತಾರೆ, ಚಿಕ್ಕವರಿದ್ದಾಗ ಪೂರ್ವ ಕರ್ಮಾನುಸಾರವಾಗಿ ಅವರು ಎಷ್ಟೋ ಪಾಪ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಅದೇ ಮುಂದೆ ಬರ್ಬರ್ತಾ ದೊಡ್ಡವರಾದ ತಿಳುವಳಿಕೆ ಬಂದು ಕೊನೆಗೆ ಏನು ಮಾಡ್ತಾರೆ, ಅವರು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾರೆ, ಇತರರಿಗೆ ಕಲ್ಯಾಣ ಮಾಡ್ತಾರೆ. ಅವರು ರಾಜಸ ಗುಣದ ಜನರು. ಮುಂದೆ ಅದು ಪುಟ್ಟಿಕಾಯಿ ನೋಡಿದೆಯಲ್ಲ, ಪುಟ್ಟಿಕಾಯಿ ಚಿಕ್ಕದಾಗ ಕೈ ಇರ್ತದೆ, ದೊಡ್ಡದಾದ ಕೈ ಇರ್ತದೆ. ಅದೇ ಪುಟ್ಟಿಕಾಯಿ ಪಕ್ವಾದಾಗ ಸಿಹಿ ಇರ್ತದೆ. ಹಂಗೆ ರಾಜಸ ವರ್ಗದ ಜನ ಲೋಕದೊಳಗೆ ಇರ್ತಾರೆ. ಇನ್ನು ಅದು ತಾಮಸ ವರ್ಗದ ಜನ ಅಂದ್ರೆ ನಿನ್ನಂಗ ಅಂದ್ರೆ ಹಾಗಲ ಬೀಜ ಅಂತ. ಹಾಗಲ ಬೀಜ ಅಂತ ಬಿಡಾಕ ಬರಂಗಿಲ್ಲ, ನಿನ್ನ ಅದು ಉದ್ಧಾರ ಮಾಡಲೇಬೇಕಾಗ್ಯದ. ಅದಕ್ಕಾಗಿ ನೀನು ಯಾವಾಗಲೂ ಒಳ್ಳೆಯ ಕಾರ್ಯಗಳನ್ನು ಮಾಡ್ತೇನೆ ಅಂತಂದ್ರೆ ನಿನಗೆ ಅದು ಕೂಡ ಒಳ್ಳೆಯದಾಗ್ತದೆ. ಅದಕ್ಕೆ ಇಳಿತಾ ಬಂದಂಗೆ ತಿಳಿತಾ ಬಂದಂತಗಳಿಗೆ ಅದು ಒಳ್ಳೆಯದನ್ನು ಮಾಡ್ಕೋತ ಹೋಗಬೇಕು. ಅದಕ್ಕಾಗಿ ಅಂದ್ರೆ ನಿನ್ನ ಕಲ್ಯಾಣ ಆಗ್ತದೆ. ಅದಕ್ಕಾಗಿ ಏನು ಮಾಡಂತಂದ್ರೆ ನಾನು ಹೇಳಿದ ಹಾಗೆ ನೀನು ಒಳ್ಳೆಯದನ್ನು ಮಾಡ್ತಾರೋ, ಒಳ್ಳೆಯ ಕಾರ್ಯವನ್ನು ಮಾಡಿದರೆ ನಿನಗೆ ಚಲೋ ಆಗ್ತದೆ. ಆ ಹೆಣ್ಮಕ್ಳು ಹೆಂಗೆ ಹಾಗಲಕಾಯಿ ಶುದ್ಧ ಮಾಡ್ತಾರೋ, ಆ ಹಾಗಲಕಾಯಿಯನ್ನು ಸಿಹಿ ಮಾಡಿ ಊಟ ಮಾಡ್ತಾರೋ, ಹಾಗಾದರೂ ನೀನು ಭಗವಂತನ ನಾಮಸ್ಮರಣೆ ಮಾಡ್ತಾ ಇದ್ದೆ ಅಂದ್ರೆ ನನಗಾದರೂ ಆನಂದ ಆಗ್ತದೆ. ಇಷ್ಟಲ್ಲ, ಉದ್ಧಾರ ಆಗಬೇಕಂತಂದ್ರೆ ನೀನು ಹೆಂಗೆ ವಿನಯದಿಂದ ಕೇಳಬೇಕಂತ ಹೇಳಿನಲ್ಲ. ಓ ಶ್ರೀಮನ್ನಾರಾಯಣನೇ, ವಸುದೇವ ಸುತನೇ, ಇಷ್ಟೊತ್ತಿನ ತನಕ ಎಲ್ಲಿ ಹೋಗಿದ್ರಿ ಸ್ವಾಮಿ ಅಂತ ಹೇಳಿ ಭಕ್ತಿಯಿಂದ ನಿನಗೆ ನಮಸ್ಕಾರ ಮಾಡಿದಲ್ಲ. ಈ ರೀತಿ ಮೊದಲೇ ಕೇಳಿದ್ರೆ ಆಗಲೇ ಉದ್ಧಾರ ಆಗ್ತಾ ಇದ್ದಿ. ದೂತೆ, ನೀನು ಈ ಮೊದಲೇ ಕೇಳಿದ್ರೆ ಎಷ್ಟು ಉದ್ಧಾರ ಆಗ್ತಾ ಇದ್ದಿ. ಇದಕ್ಕೆಲ್ಲ ಗದ್ದಲಕ್ಕೆ ಬಿದ್ದಿ, ಇಲ್ಲಿ ಈ ಪ್ರಪಂಚ ಅನ್ನುವಂಥ ಈ ಪ್ರಪಾತದೊಳಗೆ ಬಿದ್ದು ನಿನ್ನ ಹಸಿವನ್ನು ಹಿಂಗಿಸಿಕೊಳ್ಳುವುದಕ್ಕಾಗಿ ನೀನು ಕ್ವಾಣ ಆಗ್ತೀಯೋ ಅಥವಾ ಆಡಿನ ಕಡೆಗೆ ಛಯ ಆಗ್ತೀಯೋ? ಏನು ಸ್ವಾಮಿ ಹಿಂಗಂತೀರಿ ನೀವು? ಕ್ವಾಣ ಆಗ್ತೀಯೋ ಆಡಿನ ಕಡೆಗೆ ಛಯ ಅಂತೀರಿ, ಅದು ಹೆಂಗ್ರಿ? ನೋಡು, ವಿಚಾರ ಮಾಡತಕ್ಕಂಥ ಮಾತು. ಈಗ ಕ್ವಾಣಿಗೆ ನೀರಡಿಕೆ ಆದ್ರೆ ಏನು ಮಾಡ್ತದ? ಅದು ಮಡುವಿನೊಳಗೆ ಮೊದಲು ಹೋಗ್ತದ, ಹೋಗಿ ನೀರನ್ನು ಕಲಕ ಮಾಡ್ತದ. ಕಲಕ ಮಾಡಿ ಆ ಕಲಕ ನೀರನ್ನು ಕುಡಿತೈತಿ. ಅಷ್ಟಲ್ಲದೆ ಅದು ಕಲಕ ಮಾಡಿದಂಥ ನೀರು ಇತರರಿಗೂ ಕೂಡ ಕುಡಿದಂಗೆ ಮಾಡಿಬಿಡ್ತೈತೆ. ಹಂಗೆ ಅಜ್ಞಾನಿ ಮನುಷ್ಯ ಏನು ಮಾಡ್ತಾನ, ತನಗೆ ಜ್ಞಾನಾಮೃತ ಅನ್ನುವಂಥ ಸವಿಯದೆ ಆತ ತನ್ನ ಪುನರಪಿ ಜನ್ಮಂ ಪುನರಪಿ ಮರಣಂ ಅಂತೇಳಿ ಅದೇ ಜನ್ಮದಾಗ ಹುಟ್ಟುವುದು ಸಾಯುವುದು ಹುಟ್ಟುವುದು ಸಾಯುವುದು ಹಿಂಗೆ ಕ್ವಾಣಿನ ಗತಿ ಜನ್ಮ ಮಾಡುಚ್ಚರನು. ಅದೇ ಚಯ್ಯ ಆಡಿನ ಮರಿ ಅಂತಂದ್ರೆ ಏನು? ಆಡಿನ ಮರಿಗೆ ನೀರಡಿಕೆ ಆದ ಏನು ಮಾಡ್ತದೆ? ಹಾಂ, ಅದು ಏನು ಮಾಡ್ತದೆ ನೋಡು, ಕೆರೆ ದಂಡಿಗೆ ಇದೆ ಅಥವಾ ಹಳ್ಳದ ದಂಡಿಗೆ ಹೋಗಿ ತನ್ನ ನೇಳವಾದಂಥ ಅದು ಕುತ್ತಿಗೆಯನ್ನು ಬಿಟ್ಟು ತಿಳಿಯು ನೀರನ್ನು ಕುಡಿತದ. ಕುಡಿದ ಏನು ಮಾಡ್ತದ, ತನಗೂ ಹೊಟ್ಟೆ ತುಂಬಿಸ್ಕೋತ, ಮತ್ತೊಬ್ಬರು ಬೇರೆ ಯಾರಾದರೂ ಕುಡ್ಲಿಕ್ಕೆ ಬಂದರೂ ಕೂಡ ಆ ನೀರು ಕಲಕಾಗದಂಗೆ ಅದನ್ನು ತಿಳಿಯಾಗಿ ಮಾಡ್ಕೋತದ. ಹಂಗೆ ಈ ಲೋಕದೊಳಗೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಏನು ಮಾಡ್ತಾರೆ, ಆಡಿನ ಕಳೆಗೆ ಹಾಗೆ ಆ ಚಯ್ಯಾದ ಕತೆ ಪ್ರಪಂಚದಲ್ಲಿ ಇರಬೇಕು, ಇತರರಿಗೂ ಒಳ್ಳೆಯದನ್ನು ಮಾಡಬೇಕು, ನೀನು ಒಳ್ಳೆಯದನ್ನು ಮಾಡಿ ಸದ್ಗತಿಯನ್ನು ಪಡಿಬೇಕು. ತಿಳಿತಲ್ಲ? ಇನ್ನು ಮತ್ತೇನು ನಿನಗೆ ಬೇಕು ವಿಚಾರವನ್ನು ನಾನು ಮುಂದೆ ಹೇಳ್ತೇನೆ, ಕೇಳು.